ನೂರು ವರ್ಷ ಆರೋಗ್ಯವಾಗಿ ಬದುಕಲು ನಮ್ಮ ಲಿವರಿನ ಆರೋಗ್ಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಲಿವರ್ ಸ್ವಚ್ಛವಾಗಿದ್ದರೆ ಮನುಷ್ಯ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ತಾನೆ. ಐದುನೂರಕ್ಕೂ ಹೆಚ್ಚು ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅಂಗ ಅಂದರೆ ಅದು ಲಿವರ್. ಲಿವರ್ ಶರೀರದ ಪ್ರಮುಖ ಶಕ್ತಿ ಕೇಂದ್ರ. ಇಂಥ ಲಿವರನ್ನು ಸ್ವಚ್ಛ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಅದಕ್ಕಿರ್ತಕ್ಕಂಥ ಒಂದು ಪ್ರಧಾನವಾಗಿರ್ತಕ್ಕಂಥ manemaddu ನೆಲನೆಲ್ಲಿ. ನೆಲನೆಲ್ಲಿ ಇದರ ಚೂರ್ಣನೂ ಕೂಡ ಸಿಗ್ತದೆ, ಆದರೆ ಹಸಿ ಸೊಪ್ಪು ಸಿಕ್ಕರೆ ಬಹಳ ಒಳ್ಳೆಯದು. ಆ ಹಸಿ ಸೊಪ್ಪನ್ನು ಹೇಗೆ ಬಳಕೆ ಮಾಡೋದು, ಚೂರ್ಣವನ್ನು ಹೇಗೆ ಬಳಕೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದು ಹಿಡಿ ಆ ಒಂದು ನೆಲನೆಲ್ಲಿಯ ಸೊಪ್ಪನ್ನು ಜಜ್ಜಿ ರಸ ತೆಗಿಬೇಕು. ಅದರ ರಸ ತೆಗೆದು ಒಂದು ಆರರಿಂದ ಎಂಟು ಚಮಚ ರಸವನ್ನು ಬೆಳಗ್ಗೆ ಎದ್ದು ನೀರು ಹಾಕದೆ ಜಜ್ಜಿ ಆ ರಸಕ್ಕೆ ರಸ ತೆಗಿಬೇಕು, ನೀರು ಹಾಕದೆ. ಹಾಗೆ ಅದರ ಸ್ವರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಸೇವನೆ ಮಾಡೋದ್ರಿಂದ ಮೂರು ತಿಂಗಳು ಸತತವಾಗಿ ಈ ರೀತಿ ಸೇವನೆ ಮಾಡಿ ನಿಮ್ಮ ಲಿವರ್ ಸ್ವಚ್ಛವಾಗುತ್ತೆ, ಶುದ್ಧವಾಗುತ್ತೆ. ಹಾಗೆಯೇ ಅದರ ಪುಡಿಯನ್ನು, ನಿಮಗೆ ಹಸಿ ಸೊಪ್ಪು ಸಿಗಲಿಲ್ಲ ಪುಡಿಯನ್ನು ಒಂದು ಚಮಚ ಪುಡಿಯನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗಿಳಿಸಿ ಅದರ ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆರು ಗಂಟೆಗೆ ಕುಡಿಯೋದ್ರಿಂದನೂ ಕೂಡ ಲಿವರ್ ಸ್ವಚ್ಛ ಆಗುತ್ತೆ. ಲಿವರ್ ಸ್ವಚ್ಛವಾಗಿದ್ದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿವರ್ ಸ್ವಚ್ಛವಾಗಿದ್ದರೆ ಜಾಂಡೀಸ್, ಹಾಗೆ hepatitis, fatty liver, liver cirrhosis ಇಂತಹ ಸಮಸ್ಯೆಗಳಿಂದ ಪಾರಾಗ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.